ಆರ್ ಎಸ್ ನ ಕಾರ್ಯಚಟುವಟಿಕೆಗಳಿಗೆ ಬ್ರೇಕ್ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಿಯಾಂಕ್ ಖರ್ಗೆ ಪತ್ರ ಬರೆದಿರೋದು.
ಪ್ರಿಯಾಂಕ್ ಖರ್ಗೆ ಒಬ್ಬ ಮಹಾಮೂರ್ಖ, ಶತಮೂರ್ಖ. ಯಾಕಂದರೆ ನೆಹರೂಗ ಬಿ ಏನು ಆರ್ ಎಸ್ ಎಸ್ಸನ್ನು ನಿಷೇಧ ಮಾಡಲಿಕ್ಕಾಗಿಲ್ಲ, ನೆಹರೂಗೆ ನೆಹರೂಗೂ ಮಾಡಲಿಕ್ಕಾಗಲಿಲ್ಲ, ಇಂದಿರಾ ಗಾಂಧಿಗೆ ಮಾಡಲಿಕ್ಕಾಗಲಿಲ್ಲ. ಈ ಬಚ್ಚಾಗೆ ಏನಾಗ್ತದೆ? ಇದೊಂದು ಸುಮ್ಮನೆ ಬಚ್ಚ, ಇದು ಸುಮ್ಮನೆ ಏನೋ ಏನೋ ಹೇಳ್ತದೆ. ಯಾಕಂದ್ರೆ ಮುಸ್ಲಿಮರು ಖುಷಿ ಪಡಿಸ್ಲಿಕ್ಕೆ ಆರ್ ಎಸ್ ಎಸ್ಸನ್ನು ಈ ದೇಶದ ಕಾನೂನಿನ ಅಡಿಯಲ್ಲಿ ನಿಷೇಧ ಮಾಡಲಿಕ್ಕೆ ಎಲ್ಲೂ ಅವಕಾಶ ಇಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಕ್ಲಿಯರಾಗಿ ಜಜ್ಮೆಂಟ್ ಇದೆ. ಅದಕ್ಕೆ ಆರ್ ಎಸ್ ಎಸ್ ಅನ್ನುವಂಥದ್ದನ್ನು ಸೂರ್ಯಚಂದ್ರವರೆಗೆ ಭಾರತದಲ್ಲಿ ಇರ್ತದೆ. ಒಂದಿಲ್ಲ ಒಂದು ದಿವಸ ಆರ್ ಎಸ್ ಎಸ್ನ ಆಶೀರ್ವಾದ ಮಾರ್ಗದರ್ಶನದಿಂದ ಭಾರತ ಹಿಂದೂ ರಾಷ್ಟ್ರ ಆಗ್ತದೆ.
ಸರ್, ಹರಿ ಯತೀಂದ್ರ ಸಿದ್ದರಾಮಯ್ಯ ಒಂದ್ ರೀತಿ ತಾಲಿಬಾನ್ ಮನಸ್ಥಿತಿಯನ್ನು ಉಳ್ಳಿದೆ ಆರ್ ಎಸ್ ಎಸ್ ಅಂತ ಹೇಳಿದ್ದಾರೆ ಸರ್.
ಆರ್ ಎಸ್ ಎಸ್ ನ ತಾಲಿಬಾನ್ ಅಂತ ಹೇಳ್ತಾರೆ ಸರ್.
ತಾಲಿಬಾನ್ ಗೋಲ್ ಹೋಲಿಕೆ ಮಾಡಿದ್ದಾರೆ.
ಈ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವ್ರ ಮಗನ ಹೆಸರೇನ್ರಿ?
ಯತೀಂದ್ರ.
ಯತೀಂದ್ರ. ಇನ್ನೊಬ್ಬ ಜತೀಂದ್ರ, ಇನ್ನೊಬ್ಬ ಯಾರು? ಹರೀಶ,
ಹರಿ ಹರಿ ಬಿ ಕೆ ಹರಿಪ್ರಸಾದ್.
ಹರಿಪ್ರಸಾದ್.
ಹರಿಪ್ರಸಾದ್. ಅವರು ತ ಏನದಲ್ಲ ಪಾಕಿಸ್ತಾನದ ಏಜೆಂಟ್ರಾಗಿ ಕೆಲಸ ಮಾಡ್ತಾರೆ. ಈ ರೀತಿ ಹೇಳಿಕೆ ನನಗಂತೂ ಯತೀಂದ್ರ ಏನು ಮಾತಾಡ್ತಾರೋ ಗೊತ್ತೇ ಆಗೋದಿಲ್ಲ. ಪುಣ್ಯಾತ್ಮ ತಾ ಏನು ಮಾತಾಡ್ಬೇಕು? ಮೈಸೂರು ಮಹಾರಾಜರಿಗಿಂತ ನನ್ನ ತಂದೆ ಭಾಳ ಶ್ರೇಷ್ಠ. ಮೈಸೂರು ಮಹಾರಾಜರು ಸ್ವಂತ ತಮ್ಮ ಬಂಗಾರ ಒತ್ತಿ ಇಟ್ಟು ಕೆ ಆರ್ ಎಸ್ ಇವರು ಮೈಸೂರಿನ ಎಲ್ಲ ಪ್ಲಾಟೇ ಹೊಡ್ಕೊಂಡವರು. ಆ ಮಹಾರಾಜರಿಗೆ ಇವರಿಗೆ ಹೋಲಿಕೆ ಮಾಡ್ತಾರಂದ್ರೆ ಇವಂತ ಸ್ವಚ್ಛ ಸತ್ಮೂರ್ಖ ಅದ ಅನ್ನೋದು ಗೊತ್ತಾಗ್ತದೆ. ಅದಕ್ಕೆ ಹರಿಪ್ರಸಾದ್ ಹತ್ರ ಏನು ಹೇಳಿಕೆ ಬೇಡ. ಅವು ಏನದವ್ರು ಏನು ಮಾತಾಡ್ತಾರೋ ಏನೋ ಅರ್ಥ ಆಗೋದಿಲ್ಲ. ಮಾತಾಡಬೇಕು, ಕಾನೂನುಬದ್ಧವಾಗಿ ಮಾತಾಡಬೇಕು. ಈ ಆರ್ ಎಸ್ ಎಸ್ಸನ್ನು ನಿಷೇಧ ಮಾಡ್ತೇವೆ ಮೂರ್ಖರು ಎಷ್ಟು ಮಂದಿ ಹೋಗ್ಯಾರ ಇಂಥವ್ರು. ಇವು ಪ್ರಿಯಾಂಕಾ ಅಂತರೂ ಇದಕ್ಕೇನು ಸುಮ್ಮನೆ ಯಾವುದೋ ಕಾರಣದಿಂದ ಅವ್ರ ಅಪ್ಪಗೆ ಏನೋ ಮಾಡೋದಾಗೆಲ್ಲ, ರಾಷ್ಟ್ರೀಯ ಅಧ್ಯಕ್ಷ ಅವ್ರ ಅಪ್ಪಗೆ ಏನೋ ಮಾಡೋದಾಗೆಲ್ಲ, ಈ ಮಗ ಏನು ಮಾಡ್ತಾನೆ? ಇವು ಸುಮ್ಮನೆ ಇಟ್ಟೆ ಇವೇನು ಖುಷಿ ಪಡಿಸ್ಲಿಕ್ಕೆ ಇವರೆಲ್ಲ ಖುಷಿ ಪಡಿಸೋದು ಯಾರನ್ನ ಸಾಬ್ರನ್ನ ಅಟ್ಟೆ. ಮುಂದಿನ ಚುನಾವಣೆಯಲ್ಲಿ ಸಾಬ್ರ ಅಟ್ಟೆ ಕಾಂಗ್ರೆಸ್ಗೆ ಹಾಕೋದು, ಹಿಂದೂಗಳೆಲ್ಲ ಬಿ ಜೆ ಪಿಗೆ ಓಟ್ ಹಾಕ್ತಾರೆ ಅಥವಾ ಹಿಂದೂ ಪರವಾಗಿರೋ ಜನರಿಗೆ ಓಟ್ ಹಾಕ್ತಾರೆ.
ಈ ಆರ್ ಎಸ್ ಎಸ್ ಶಾಖೆ ನಡೆಸೋದಕ್ಕೂ ಪರ್ಮಿಷನ್ ತಗೊಳ್ಬೇಕು, ಪೊಲೀಸ್ ಪರ್ಮಿಷನ್ ಎಲ್ಲಿ ತಗೊಳ್ತಾರೆ ಅಂತ ಅವ್ರು ಪ್ರಶ್ನೆ ಮಾಡ್ತಾರೆ.
ಈ ಮಸೂದೆ ಮ್ಯಾಗಿನ ಮೈಕಿಗೆ ಪರ್ಮಿಷನ್ ತೊಗೊಂಡಾರನ್ರಿ? ಈ ಮಸೂದೆಗಳು ಕಟ್ಟಾರ, ಅವಕ್ಕೆಲ್ಲ ಪರ್ಮಿಷನ್ ಇದಾವ. ನೀರಿನ ಟ್ಯಾಕ್ಸ್ ತುಂಬ್ತಾರೆ, ಅವರೇ ಕರೆಂಟ್ ಟ್ಯಾಕ್ಸ್ ತುಂಬ್ತಾರೆ. ಮೊದಲು ಅದನ್ನೆಲ್ಲ ಸರಿ ಮಾಡಕ್ಕೆ ಹೇಳ್ರಿ ಅವ್ರಿಗೆ. ಆರ್ ಎಸ್ ಎಸ್ಸು ಏನು ಅಲ್ಲೇನು ಕಬ್ಜಾ ಮಾಡಿಲ್ಲ, ಅಲ್ಲೇನೋ ಒಂದು ದೊಡ್ಡ ಆರ್ ಎಸ್ ಎಸ್ ಕಾರ್ಯಾಲಯ ಕಟ್ಟಿಲ್ಲ. ಒಂದು ತಾಸು ಸಾಯಂಕಾಲ ಒಂದು ಶಾಖೆ ಇರ್ತದೆ, ಮುಂಜಾನೆ ಆರಿಂದ ಏಳು ಒಂದು ಶಾಖೆ, ಸಾಯಂಕಾಲ ಒಂದು ಶಾಖೆ ಆರಿಂದ ಏಳು ಅಷ್ಟೇ. ಅಲ್ಲಿ ಬಂದು ಭಾರತ ಭೂಮಿಗೆ ನಮಸ್ಕಾರ ಮಾಡಿ ನಮ್ಮ ದೇಶದ ಬಗ್ಗೆ ಒಂದು ನಮಸ್ತೆ ಸದಾ ವತ್ಸಲೆ ಅಂತೇಳಿ ಪ್ರಾರ್ಥನೆ ಮಾಡಿ ಹೋಗ್ತಾರೆ. ಅವರೇನೋ ಕಬ್ಜಾ, ಮುಸ್ಲಿಮ್ಗ ಏನೋ ಕಬ್ಜಾ ಮಾಡಿದಾರೆ. ಎಲ್ಲರೂ ಒಂದು ಕಡೆ ಆರ್ ಎಸ್ ಎಸ್ನವರು ಯಾವುದೋ ಇದು ನಮ್ಮದು ಅಂತೇಳಿ ಏನೋ ತಾನೇ ಕ್ಲೈಮ್ ಮಾಡ್ಯಾರ ಸರ್ಕಾರ ಜಾಗ, ಎಲ್ಲೂ ಇಲ್ಲ. ಮೊದಲು ಇವ್ರು ಏನೇ ಏನು ಈ ಜಾಗಗಳ ಬಗ್ಗೆ ಅವ್ರಿಗೆ ನಿಜವಾಗಿ ತಾಕತ್ತಿದ್ದರೆ ಮುಸ್ಲಿಮರ ಮಸೀದಿಗಳ ಮೇಲೆ ಏನು ಕಾನೂನು ವ್ಯವಸ್ಥೆ ಇದೆ ಒಂದು ಟ್ಯಾಕ್ಸ್ ತುಂಬುದಿಲ್ಲ. ನಮ್ಮ ಹಿಂದೂ ದೇವಸ್ಥಾನಗಳೆಲ್ಲ ಟ್ಯಾಕ್ಸ್ ತುಂಬೋರು ನಾವೇ. ನಮ್ಮ ಎಲ್ಲ ಧಾರ್ಮಿಕ ದತ್ತೆಗೆ ಇಲಾಖೆ ಇಲಾಖೆಗೆ ಸಂಬಂಧಪಡ್ತಾವೆ. ಮುಸ್ಲಿಮರು ಯಾವ್ದಾರ ಮಸೀದಿ ಆದಾಯ ಏನಾರು ಸರ್ಕಾರ ತುಂಬ್ತಾರೇನು? ಇವೆಲ್ಲ ಚರ್ಚೆಗಳು ಭಾಳ ಅದಾವೆ. ಅದಕ್ಕೆ ನಾ ಹೇಳ್ತೀನಿ, ಇಂಥ ಮೂರ್ಖ ನಿರ್ಣಯ ಇನ್ನು ಎರಡು ವರ್ಷ ಹಾರಾಡತ್ತೆ ಹೇಳ್ತೀನಿ ನಾನು ಪ್ರಿಯಾಂಕ್ ಖರ್ಗೆ. ಇನ್ನು ಎರಡು ವರ್ಷ ಇನ್ನು ಎರಡು ವರ್ಷ ನಂತರ ಹಿಂದೂ ಸರ್ಕಾರ ಬರ್ತದೆ. ನಿನ್ನ ಸಹೋದರರು ಏನದಾರಲ್ಲ ಅವ್ರು ಬರೋಬ್ಬರಿ ನಾವು ಮಾಡ್ತೀವಿ.
ಅಂದ್ರೆ ಇದು ಎರಡು ವರ್ಷ
ಯಾರಿಲ್ಲ ಅವರಿಲ್ಲ ಇವರಿಲ್ಲ ಇದ್ದೇ ಇರ್ತಾರೆ.
ಅಲ್ಲ, ನವೆಂಬರ್ ಕ್ರಾಂತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ, ನವೆಂಬರ್ ಕ್ರಾಂತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದಾರಲ್ಲ ಸರ್.